ಸರ್ಕಾರಿ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ಜೊತೆ ವಾರಪೂರ್ತಿ ಮೊಟ್ಟೆ ನೀಡಲು ಆರಂಭಿಸಿದ ಮೇಲೆ ಊಟ ಮತ್ತು ಮೊಟ್ಟೆ ಸೇವನೆ ಪ್ರಮಾಣ ಸಾಕಷ್ಟು ವೃದ್ಧಿಯಾಗಿದೆ. ಈ ಹಿಂದೆ ವಾರದಲ್ಲಿ 2 ದಿನ ಮೊಟ್ಟೆ ನೀಡುವ ವೇಳೆ ಮಧ್ಯಾಹ್ನ ಬಿಸಿಯೂಟ ಸೇವನೆ ಮಾಡ್ತಿದ್ದ ವಿದ್ಯಾರ್ಥಿಗಳ ಪ್ರಮಾಣ ಶೇಕಡ 93.66ರಷ್ಟಿತ್ತು. ಇದೀಗ 6 ದಿನ ಮೊಟ್ಟೆ ನೀಡಿದ ಮೇಲೆ ಇದರ ಪ್ರಮಾಣ ಶೇಕಡ 98.97ರಷ್ಟು ಏರಿಕೆಯಾಗಿದೆ. ಒಟ್ಟಾರೆ ಶೇಕಡ 5.31ರಷ್ಟು ಹೆಚ್ಚಳವಾಗಿದೆ. ಬಾಳೆಹಣ್ಣು ತಿನ್ನುವ ವಿದ್ಯಾರ್ಥಿಗಳ ಸಂಖ್ಯೆಗಿಂತ 4 ಪಟ್ಟು ಹೆಚ್ಚಿನ ವಿದ್ಯಾರ್ಥಿಗಳು ಮೊಟ್ಟೆ ತಿನ್ನುತ್ತಿದ್ದಾರೆ. ಹೆಚ್ಚು ಮೊಟ್ಟೆ ಸೇವನೆ ಮಾಡ್ತಿರುವ ಜಿಲ್ಲೆಗಳ ಪೈಕಿ ಕೋಲಾರ ಮೊದಲ ಸ್ಥಾನದಲ್ಲಿದೆ. ರಾಜ್ಯ ಸರ್ಕಾರ ವಾರದಲ್ಲಿ ಮೊದಲು 2 ದಿನ ಮಾತ್ರವೇ ಮೊಟ್ಟೆ ನೀಡ್ತಿತ್ತು. ಅಜೀಂ ಪ್ರೇಮ್ಜಿ ಫೌಂಡೇಶನ್ 1500 ಕೋಟಿ ರೂಪಾಯಿ ಅನುದಾನ ನೀಡಿದ ನಂತರ ಇದನ್ನು ಮತ್ತೆ 4 ದಿನಕ್ಕೆ ವಿಸ್ತರಿಸಿ ಒಟ್ಟಾರೆ ವಾರದ 6 ದಿನ ಮೊಟ್ಟೆ ನೀಡಲು ಆರಂಭಿಸಿತು. ರಾಜ್ಯದಲ್ಲಿ 1ರಿಂದ 10ನೇ ತರಗತಿಗೆ 52.76 ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. 2 ದಿನ ಮೊಟ್ಟೆ ನೀಡುವ ಸಮಯದಲ್ಲಿ 32.33 ಲಕ್ಷ ವಿದ್ಯಾರ್ಥಿಗಳು ಮೊಟ್ಟೆ ಸೇವನೆ ಮಾಡಿದ್ದು, ವಾರದಲ್ಲಿ 6 ದಿನಗಳಂತೆ ಸಂಪೂರ್ಣ ಒಂದು ತಿಂಗಳಲ್ಲಿ 6.64 ಕೋಟಿ ವಿದ್ಯಾರ್ಥಿಗಳು ಮೊಟ್ಟೆ ಸೇವನೆ ಮಾಡಿದ್ದಾರೆ. ಇನ್ನು ಶೇಕಡ 15.12ರಷ್ಟು ವಿದ್ಯಾರ್ಥಿಗಳು ಬಾಳೆಹಣ್ಣು ತಿಂದರೆ ಶೇಕಡ 21.7ರಷ್ಟು ವಿದ್ಯಾರ್ಥಿಗಳು ಚಿಕ್ಕಿ ಸೇವನೆ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಇತ್ತೀಚೆಗೆ ಚಿಕ್ಕಿ ಪೂರೈಕೆ ನಿಲ್ಲಿಸಿರೋದ್ರಿಂದ ವಿದ್ಯಾರ್ಥಿಗಳು ಇನ್ಮುಂದೆ ಮೊಟ್ಟೆ ಮತ್ತು ಬಾಳೆಹಣ್ಣು ಮಾತ್ರ ಸೇವನೆ ಮಾಡಬೇಕಿದೆ. ಮೊಟ್ಟೆ ಸೇವನೆ ಮಾಡ್ತಿರುವ ವಿದ್ಯಾರ್ಥಿಗಳ ಪ್ರಮಾಣವನ್ನು ಜಿಲ್ಲಾವಾರು ಗಮನಿಸಿದಾಗ ಕೋಲಾರದಲ್ಲಿ ಶೇಕಡ 84.16ರಷ್ಟು ವಿದ್ಯಾರ್ಥಿಗಳು ಮೊಟ್ಟೆ ಸೇವನೆ ಮಾಡುವ ಮೂಲಕ ಜಿಲ್ಲೆಯು ಮೊದಲ ಸ್ಥಾನದಲ್ಲಿದ್ದರೆ, ಕಡಿಮೆ ಸೇವನೆ ಮಾಡಿರುವ ಜಿಲ್ಲೆಯ ಪಟ್ಟಿಯಲ್ಲಿ ಬೆಳಗಾವಿಯ ಚಿಕ್ಕೋಡಿ ಕೊನೆ ಸ್ಥಾನದಲ್ಲಿದೆ. ಕೊಡಗು ಶೇಕಡ 83.88ರಷ್ಟಿದೆ.